ಹಲೋ ಗೈಸ್, ಗಿಲ್ ಗಾಯಕ್ವಾಡ್ ಆರ್ಭಟ, ಜಿಂಬಾಬ್ವೆ ನುಚ್ಚುನೂರು. ಮೂರನೇ ಟಿ ಟ್ವೆಂಟಿಯಲ್ಲಿ ಟೀಮ್ ಇಂಡಿಯಾ ಆರ್ಭಟ, ಹೊಸ ಇತಿಹಾಸ ನಿರ್ಮಿಸಿದ ಶುಭಮನ್ ಗಿಲ್. ಇನ್ನು ಈ ಒಂದು ಸುದ್ದಿಯ ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮೂರನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಟಾಸ್ ಗೆದ್ದ ಟೀಮ್ ಇಂಡಿಯಾ ಬ್ಯಾಟಿಂಗ್ ಮಾಡಿತ್ತು. ನಿಗದಿತ ಇಪ್ಪತ್ತು ಓವರ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತ ಎರಡು ರನ್ ಗಳಿಸಿದೆ. ಬಟ್ ಜಿಂಬಾಬ್ವೆ ಗೆಲ್ಲಬೇಕಂದ್ರೆ ನೂರ ಎಂಬತ್ತ್ ಮೂರು ರನ್ ಹೊಡಿಬೇಕು. ಟೀಮ್ ಇಂಡಿಯಾ ಪರ yashaswi jaiswal ಮೂವತ್ತ ಆರು ರನ್ ಹೊಡೆದರೆ ಶುಭ್ಮನ್ ಗಿಲ್ ಅರವತ್ತಾರು, ಅಭಿಷೇಕ್ ಶರ್ಮಾ ಹತ್ತು, ಋತುರಾಜ್ ಗಾಯಕ್ವಾಡ್ ನಲವತ್ತೊಂಬತ್ತು, Sanju samsan ಅಜಯ್ ಹನ್ನೆರಡು, Rinku Singh ಕೂಡ ಒಂದು ರನ್ ಗಳಿಸಿದರು. ಬಟ್ ಇಲ್ಲಿ ಆರ್ಭಟ ಮಾಡಿದ್ದು ಋತುರಾಜ್ ಗಾಯಕ್ವಾಡ್ ಮತ್ತು ಶುಭ್ಮನ್ ಗಿಲ್ ಅಂತ ಹೇಳ್ಬೋದು. ಶುಭ್ಮನ್ ಗಿಲ್ ಅವರ ಇನ್ನಿಂಗ್ಸಲ್ಲಿ ಏನಪ್ಪ ಅಂದರೆ ಏಳು ಫೋರ್ ಇನ್ನು ಮೂರು ಭರ್ಜರಿ ಸಿಕ್ಸರ್ ಸೇರಿ ಒನ್ ತರ್ಟಿ ಫೋರ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಅದೇ ಥರ ಋತುರಾಜ್ ಗಾಯಕ್ವಾಡ್ ಕೂಡ ಇಪ್ಪತ್ತೆಂಟು ಬಾಲ್ಗೆ ನಲವತ್ತೊಂಬತ್ತು ರನ್ ಆಡಿದರು. ನಾಲ್ಕು ಫೋರ್ ಮೂರು ಸಿಕ್ಸರ್ ಸಹಿತ ಒನ್ ಸೆವೆಂಟಿ ಫೈವ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಇನ್ನು ಟೀಮ್ ಇಂಡಿಯಾ ಇದೀಗ ಜಿಂಬಾಬ್ವೆಗೆ ಕಠಿಣ ಗುರಿ ನೀಡಿದೆ. ಬಟ್ ಜಿಂಬಾಬ್ವೆ ಇದೀಗ ಸಂಕಷ್ಟಕ್ಕೆ ಸಿಲುಕಿದೆ ಅಂತಲೇ ಹೇಳ್ಬೋದು. ನಾನು ವಿಡಿಯೋ ಮಾಡೋ ಟೈಮಲ್ಲಿ ಒಂಬತ್ತು ಪಾಯಿಂಟ್ ಒಂದು ಓವರ್ಗೆ ಐದು ವಿಕೆಟ್ ಕಳೆದುಕೊಂಡು ಐವತ್ತೊಂದು ರನ್ ಮಾತ್ರ ಗಳಿಸಿತ್ತು. ಇನ್ನು ಟೀಮ್ ಇಂಡಿಯಾನಪ್ಪ ಅಂದರೆ ಈ ಒಂದು ಪಂದ್ಯ ಗೆಲ್ಲಲು ನೂರ ಮೂವತ್ತೆರಡು ರನ್ ಅವಶ್ಯಕತೆ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.